1.5 ವರ್ಷದಲ್ಲಿ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತ. ಸರ್ಕಾರ ಕೋಮಾ ಸ್ಥಿತಿಗೆ ತಲುಪಿರುವುದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಯಾವುದೇ ಆಡಳಿತದ ಚಟುವಟಿಕೆಗಳು ತಾಲೂಕು ಮಟ್ಟದಿಂದ ಹಿಡಿದು ವಿಧಾನಸೌಧದ ತನಕ ಒಂದು ಆಡಳಿತ ನಡೀತಾ ಇದೆ ಅಂತೇಳಿ ನಮಗೆ ಕಳೆದ 1.5-2 ತಿಂಗಳಿನಿಂದ ಅನ್ನಿಸ್ತಾನೆ ಇಲ್ಲ. ವಿಧಾನಸಭೆಯ ಅಧಿವೇಶನ ಮುಗಿದ ನಂತರ ಈ ರಾಜ್ಯದಲ್ಲಿ ಒಂದು ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಬಿದ್ದು ಒಂದು ಸರ್ಕಾರ ಕೋಮಾದ ಪರಿಸ್ಥಿತಿನಲ್ಲಿ ಇಡೀ ಮಂತ್ರಿಮಂಡಲ ಹೋಗಿರುವಂತಹ ವಾತಾವರಣ ಇವತ್ತು ಇಡೀ ರಾಜ್ಯದಲ್ಲಿ ಕಾಣ್ತಾ ಇದೆ. ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಅದರಿಂದ ಹೇಗೆ ಹೊರಬರಬೇಕು ಅನ್ನುವಂತ ಚರ್ಚೆಗಳೇ ನಡೀತಾ ಇದೆ ವಿನ ಆಡಳಿತ ವ್ಯವಸ್ಥೆಯನ್ನ ಚೆನ್ನಾಗಿ ನಡೆಸಬೇಕು ಅನ್ನುವಂತ ಕಲ್ಪನೆಗಳಿಂದ ಅವರು ದೂರ ಹೋಗಿದ್ದಾರೆ. ಕಳೆದ 1.5 ತಿಂಗಳ ಮುಖ್ಯಮಂತ್ರಿಗಳ ಕಾರ್ಯಕ್ರಮದ ಪಟ್ಟಿಯನ್ನ ನಾವೆಲ್ಲರೂ ಕೂಡ ನೋಡಿದ್ರೆ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲೇ ಇಲ್ಲ. ಮಧ್ಯಾಹ್ನದ ನಂತರ ಎಲ್ಲ ಕಾರ್ಯಕ್ರಮಗಳು ಕೂಡ ಕಾಯ್ದಿರಿಸಿದೆ ಎಂದಿದೆ ಬಿಟ್ರೆ ಯಾವ ಇಲಾಖೆಯ ಮೀಟಿಂಗ್ಗಳನ್ನು ಕೂಡ ಮುಖ್ಯಮಂತ್ರಿಗಳು ಕಳೆದ 1.5 ತಿಂಗಳಿನಿಂದ ಮಾಡಲಿಲ್ಲ.